ಹಾಗೂ ಎಲ್ಲ ಗೌರವಾನ್ವಿತ ಅತಿಥಿಗಳು ಭಾವಚಿತ್ರಗಳಿಗೆ ಪೂಜಾ ಕಾರ್ಯಕ್ರಮ ಇರುತ್ತೆ. ನಂತರ
ಶಿಕ್ಷಕ ಶಿಕ್ಷಕಿಯರು ದಯಮಾಡಿ ವಿದ್ಯಾರ್ಥಿಗಳನ್ನ ಸಂಬಂಧಪಟ್ಟ ನಿರ್ದಿಷ್ಟಪಡಿಸಿದ ಸ್ಥಳದಲ್ಲಿ ಆಸೀನರಾಗುವಂತೆ ವ್ಯವಸ್ಥೆಯನ್ನು ಮಾಡಬೇಕು.
ಒಂದೆರಡು ದೇಶಭಕ್ತಿ ಗೀತೆಯನ್ನು ಆನಂದ್ ಸರ್ ಮತ್ತೆ ತಂಡದ ನೋಟ. ಮೊದಲು ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ.
ನೀಲಿಯಲ್ಲಿ ಹೊಗೆಯ ಚಲ್ಲಿ ಯಂತ್ರ ಘೋಷವೇಳುವಲ್ಲಿ. ಆಕಾಶಕ್ಕೆದ್ದು ನಿಂತ ಪರ್ವತ ಹಿಮ ಮೌನದಲ್ಲಿ, ಬಯಲ ತುಂಬ ಹಸಿರ ದೀಪ ಹತ್ತಿ ಹರಿವ ನದಿಗಳಲ್ಲಿ, ನೀಲಿಯಲ್ಲಿ ಹೊಗೆಯ ಚೆಲ್ಲಿ ಯಂತ್ರ ಘೋಷವೇಳುವಲ್ಲಿ, ಕಣ್ಣು ಮೀರಿ ನೋಟವೊಂದು. ಶಿವನ ಪಿನಾಕ.
ನಮ್ಮೀ ತಾಯ್ನೆಲವು, ನಮ್ಮೀ ತಾಯ್ನೆಲವು, ನಮ್ಮೀ ತಾಯ್ನೆಲವು.
ಒಬ್ರು
ಜಲ್ದಿ ಬಾ, ಜಲ್ದಿ ಬಾ.
ಆಗಮಿಸಿರುವಂತಹ ಎಲ್ಲ ಅತಿಥಿ ಗಣ್ಯಮಾನ್ಯರಿಂದ
ಪುಷ್ಪ ನಮನವನ್ನು ಎಲ್ಲ ಗಣ್ಯ ಮಹಾಶಯರು ಮಹಾತ್ಮ ಗಾಂಧೀಜಿಯವರ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಕಾರ್ಯಕ್ರಮ ನಡೀತಾ ಇದೆ. Band ready. ಬಂದಿರುವಂತಹ ಎಲ್ಲ ಅತಿಥಿಗಳಿಗೆ ನಮ್ಮ ಟೌನಿನ ಎಲ್ಲ ಶಾಲೆಗಳ ವಾದ್ಯ ವೃಂದದಿಂದ ಒಂದು ಗೌರವ ನಮನ.
ನಿಧಾನ, ನಿಧಾನಕ್ಕೆ, ಅಲ್ಲೇ ಹಾಕಕ್ಕ, ಹಂಗೆ ಹಾಕಕ್ಕ.
General ಸೈಡಿಗ, ಜನರಲ್ ಸಲ್ಯೂಟ್.
ಧನ್ಯವಾದಗಳು. बिलंबत वन ग्रुप करेंगे, खड़े हो, सावधान करेंगे सब।
ಸ್ಮಾರಕ ಆರಕ್ಷಕ ಸಿಬ್ಬಂದಿಯವರಿಂದ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
National salute, national salute. राष्ट्रगीत शुरू का।
ಶಾಲೆಗಳಿಂದ ಆಗಮಿಸಿರುವಂತಹ ಹಿಂಬಾಲಿಸಿ ಬರುವಂತಹ ಮತ್ತೊಂದು ತಂಡ ವಿಧಾತ್ ಕನ್ನಡ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆನೇಕಲ್ ವಿದ್ಯಾರ್ಥಿಗಳು ಅತಿಥಿಗಳಿಗೆ ಗೌರವ ರಕ್ಷೆಯನ್ನು ನೀಡಲು ಬರ್ತಿದ್ದಾರೆ.
ಇರುವಂತಹ ಮತ್ತೊಂದು ತಂಡ ವಿಧಾತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಅತಿಥಿಗಳಿಗೆ ಗೌರವ ರಕ್ಷೆಯನ್ನು ನೀಡಿ ಮುಂದೆ ಸಾಗ್ತಾ ಇದ್ದಾರೆ. ವಿಧಾತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿಯರು.
ವಿಧಾತ ಕನ್ನಡ ಪ್ರಾಥಮಿಕ ಪಾಠಶಾಲೆಯ ವಿದ್ಯಾರ್ಥಿಯನ್ನ ಹಿಂಬಾಲಿಸಿ ಬರುವಂತಹ ಮತ್ತೊಂದು ತಂಡ ಸಂತ ಜೋಸೆಫರ ಶಾಲೆ ಆನೇಕಲ್ ತಂಡದ ವಿದ್ಯಾರ್ಥಿಗಳು ಅತಿಥಿಗಳಿಗೆ ಗೌರವ ರಕ್ಷೆಯನ್ನ ನೀಡಲು ಬರ್ತಿದ್ದಾರೆ.
ಮೂರನೇದಾಗಿ ಬರ್ತಾ ಇರುವಂತಹ ತಂಡ ಸಂತ ಜೋಸಫರ ಶಾಲೆಯ ವಿದ್ಯಾರ್ಥಿಗಳು.
ಸಂತ ಜೋಸೆಫರ ಶಾಲೆಯ ವಿದ್ಯಾರ್ಥಿಗಳನ್ನ ಹಿಂಬಾಲಿಸಿ ಬರುವಂತಹ ಮತ್ತೊಂದು ತಂಡ ಭಾರತಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ವಿದ್ಯಾರ್ಥಿಗಳು ಅತಿಥಿಗಳಿಗೆ ಗೌರವ ರಕ್ಷೆಯನ್ನ ನೀಡಿ ಬರ್ತಾ ಇದ್ದಾರೆ.
ಭಾರತಿ ಕನ್ನಡ
ಶಾಂತಿನಿಕೇತನ ಶಾಲೆ ಆನೇಕಲ್.
ಮುಂದೆ ಹೋಗ್ತಾ ಇದ್ರೆ ಕೊನೆಯದಾಗಿ ಬರ್ತಾ ಇರುವಂತಹ ತಂಡ
ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಅತಿಥಿಗಳಿಗೆ ಗೌರವ ರಕ್ಷೆಯನ್ನು ನೀಡಲು ಬರ್ತಿದ್ದಾರೆ. ಶಾಂತಿನಿಕೇತನ ಶಾಲೆಯನ್ನ ಹಿಂಬಾಲಿಸಿ ಬರುವಂತಹ ಮತ್ತೊಂದು ತಂಡ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಆನೇಕಲ್ ತಂಡದ ವಿದ್ಯಾರ್ಥಿಗಳು ಅತಿಥಿಗಳಿಗೆ ಗೌರವ ರಕ್ಷೆಯನ್ನು ನೀಡಿ
ಗೌರವ ರಕ್ಷೆಯನ್ನು ನೀಡಿ ಮುಂದೆ ಸಾಗ್ತಾ ಇದ್ರೆ ಇವರನ್ನ ಹಿಂಬಾಲಿಸಿ ಬರ್ತಾ ಇರುವಂತಹ ತಂಡಗಳು ಈ ಒಂದು ಪಥಚಲನೆಗೆ ಗೌರವ ನೀಡಿದಂತಹ ವಾದ್ಯ ವೃಂದದವರು. ಸ್ಟಾಪ್ ಮಾಡಿ ಬ್ಯಾಂಡ್ನವರು.
ಫೋಟೋ ತೊಗೊಂಡ್ಬಿಡ್ತೀನಿ ಅಷ್ಟೇ. ಇದೆಲ್ಲ ಇಲ್ಲ, ಒಂದು ಫೋಟೋ ಬೇಡ, ಬೇಜಾರು ಮಾಡ್ಕೊಂಬೇಡ.
ಗೌರವ ರಕ್ಷೆಯನ್ನು ನೀಡಿ ಮುಂದೆ ಸಾಗ್ತಾ ಇದ್ದಾರೆ.
ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ವಾದ್ಯವೃಂದ ತಂಡದವರು ಅತಿಥಿಗಳಿಗೆ ಗೌರವ ರಕ್ಷೆಯನ್ನು ನೀಡಿ ಮುಂದೆ ಸಾಗ್ತಾ ಇದ್ರೆ, ಇವರನ್ನ ಹಿಂಬಾಲಿಸಿ ಬರುವಂತಹ ಮತ್ತೊಂದು ತಂಡ ಶಾಂತಿನಿಕೇತನ ಶಾಲೆ.
ಬಾಲಕರು ವಾದ್ಯವನ್ನು ನುಡಿಸುತ್ತಾ ಅತಿಥಿಗಳಿಗೆ ಗೌರವ ರಕ್ಷೆಯನ್ನ ನೀಡಿ ಮುಂದೆ ಸಾಗ್ತಾ ಇದ್ದಾರೆ. ಗೌರವ ರಕ್ಷೆಯನ್ನ ಅತಿಥಿಗಳು, ಗಣ್ಯ ಮಹಾಶಯರು ಗೌರವ ರಕ್ಷೆಯನ್ನ ಸ್ವೀಕರಿಸ್ತಾ ಇದ್ದಾರೆ. ಅವರನ್ನ ಹಿಂಬಾಲಿಸಿ ಬರ್ತಾ ಇರುವಂತಹ
ಶಾಂತಿನಿಕೇತನ ಶಾಲೆಯ ವಾದ್ಯವೃಂದ ತಂಡದವರನ್ನ ಹಿಂಬಾಲಿಸಿ ಬರುವಂತಹ ಮತ್ತೊಂದು ತಂಡ ಲಿಂಕನ್ ಸ್ಮಾರಕ ಪ್ರೌಢಶಾಲೆಯ ವಾದ್ಯವೃಂದ. ಆಂಗ್ಲ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಅತಿಥಿಗಳಿಗೆ ಗೌರವ ರಕ್ಷೆಯನ್ನು ನೀಡಿ ಮುಂದೆ ಸಾಗ್ತಾರೆ. ಇವರನ್ನ ಹಿಂಬಾಲಿಸಿ ಬರುವಂತಹ ತಂಡ ಮುನಿವೀರಪ್ಪ ಶಾಲೆ.
ಲಿಂಕನ್ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳು ವಾದ್ಯವನ್ನು ನುಡಿಸಿ ಮುಂದೆ ಸಾಗ್ತಾ ಇದ್ದಾರೆ. ಚಪ್ಪಾಳೆ ಸರ್.
ಲಿಂಕನ್ ಸ್ಮಾರಕ ಆಂಗ್ಲ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಅತಿಥಿಗಳಿಗೆ ಗೌರವ ರಕ್ಷೆಯನ್ನು ನೀಡಿ ಮುಂದೆ ಸಾಗ್ತಾ ಇದ್ದಾರೆ. ಅತಿಥಿಗಳಿಗೆ ಗೌರವ ರಕ್ಷೆ.
ತಂಡ ಎಪಿಎಸ್ ಶಾಲೆ, ಆನೇಕಲ್ ಪಬ್ಲಿಕ್ ಶಾಲೆಯ ವಾದ್ಯ ವೃಂದದವರು.
ಮುನಿವೀರಪ್ಪ ಶಾಲೆಯ ವಿದ್ಯಾರ್ಥಿಗಳು ಅತಿಥಿಗಳಿಗೆ ಗೌರವ ರಕ್ಷೆಯನ್ನು ನೀಡಿ ಮುಂದೆ ಸಾಗ್ತಾ ಇದ್ದಾರೆ. ಇವರನ್ನ ಹಿಂಬಾಲಿಸಿ ಬರುವಂತಹ ಮತ್ತೊಂದು ತಂಡ ಆನೇಕಲ್ ಪಬ್ಲಿಕ್ ಸ್ಕೂಲ್.
ಈ ವಿದ್ಯಾರ್ಥಿಗಳನ್ನ ಪಥಚಲನೆ ಮತ್ತು ಬ್ಯಾಂಡ್ ವಾದ್ಯ ವೃಂದದವರಲ್ಲಿ ಸಿದ್ಧಗೊಳಿಸಿ ಕಳಿಸಿಕೊಟ್ಟಂತ ಎಲ್ಲ ಶಿಕ್ಷಕರಿಗೂ ಹಾಗೂ ವಿದ್ಯಾರ್ಥಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಕೊನೆಯದಾಗಿ ಎಪಿಎಸ್ ಶಾಲೆಯ ವಾದ್ಯ ವೃಂದದವರು ಅತಿಥಿಗಳಿಗೆ ಗೌರವ ರಕ್ಷೆಯನ್ನು ನೀಡಿ ಮುಂದೆ ಸಾಗ್ತಾ ಇದ್ದಾರೆ. ಚಪ್ಪಾಳೆಯನ್ನು ಮಾಡಿ ವಿವಿಧ ಶಾಲೆಗಳಿಂದ ಬಂದಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಂದ ಗೌರವ ರಕ್ಷೆಯನ್ನ ಸ್ವೀಕರಿಸಿದಂತ ಎಲ್ಲ ಗಣ್ಯ ಮಹಾಶಯರಿಗೆ ಧನ್ಯವಾದಗಳನ್ನು ಹೇಳ್ತಾ, ಎಲ್ಲ ಗಣ್ಯ ಮಹಾಶಯರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಅಧ್ಯಕ್ಷರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇಲ್ಲಿಗೆ ಗೌರವ ರಕ್ಷೆ, ಧ್ವಜಾರೋಹಣ ಮತ್ತು ಗೌರವ ರಕ್ಷೆ ಕಾರ್ಯಕ್ರಮ ಮುಕ್ತಾಯ ಆಯಿತು. ಮುಂದಿನ ಕಾರ್ಯಕ್ರಮ ನಿರೂಪಣೆಯನ್ನ ನಮ್ಮ ಮಂಜು ಸರ್ ಅವರು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಹಾಗೂ ನಂಜುಂಡಸ್ವಾಮಿ ಸರ್ ಅವರು ನೆರವೇರಿಸಿಕೊಡ್ಬೇಕು.
ಅವರಿಗೂ 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ನಾವು.
ಬಾಲ್ ಗಂಗಾಧರ್ ತಿಲಕ್, ಹೀಗೆ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರ.
ತಾವೆಲ್ಲರೂ ಕೈಗೂಡಿಸಬೇಕು ಅಂತೇಳಿ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ಬನ್ನಿ. ಸೆಂಟ್ ಫಿಲೋಮಿನಾ ಶಾಲೆ, ಸರ್ಜಾಪುರ. ಈ ಒಂದು ಅಭ್ಯಾಸವನ್ನು ಮಾಡಿಕೊಂಡು ಪ್ರದರ್ಶನವನ್ನು ನೀಡಲಿಕ್ಕೆ ಬಂದಿದ್ದಾರೆ. ತಮ್ಮ ಮಕ್ಕಳು ನೀಡುವಂತಹ ಪ್ರದರ್ಶನವನ್ನು ತಾವೆಲ್ಲರೂ ಇಲ್ಲಿ ಆಸೀನರಾಗಿದ್ದುಕೊಂಡು ಸಮಾಧಾನದಿಂದ ವೀಕ್ಷಣೆಯನ್ನು ಮಾಡಿ ಮಕ್ಕಳಿಗೆ ಪ್ರೋತ್ಸಾಹವನ್ನು ಕೊಡಬೇಕು ಅಂತೇಳಿ ನಾನು ತಮ್ಮೆಲ್ಲರಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಅಣ್ಣ, ಸ್ವಲ್ಪ ಡೌನ್, ಸ್ವಲ್ಪ ಸ್ವಲ್ಪ ಡೌನ್, ಸ್ವಲ್ಪ ಡೌನ್.
ಸನ್ಮಾನ್ಯ ಶಾಸಕರಿಗೆ ಸನ್ಮಾನ. ಆನೇಕಲ್ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ
ಸೆಂಟ್ ಫಿಲೋಮಿನಾ ಸರ್ಜಾಪುರ ಮಕ್ಕಳು. ವೇದಿಕೆ ಎಡಭಾಗ.
ವಂಚನೆಯಿಂದ ಮೈಸೂರನ್ನು ಹಾಳು ಮಾಡಲು ಮರಾಠರನ್ನು, ಮರಾಠರನ್ನು ಹಾಳು ಮಾಡಲು ಮತ್ತೊಬ್ಬನನ್ನು ಎತ್ತು ಕಟ್ಟುತ್ತಾ ಇಡೀ ಹಿಂದೂ ದೇಶವನ್ನೇ ವಂಚನೆಯಿಂದ ನುಂಗಲು ನಿಂತಿರುವ ನರಿ ಜಾತಿಯವರಲ್ಲವೇ ನೀವು?
ಇನ್ಸಲ್ಟ್, ಇನ್ಸಲ್ಟ್! ರಾಣಿ ಸಾಹೇಬ್, ನೀವು ಕಂಪನಿಯ ಕಟ್ಟಳೆಯನ್ನು ಮರೆತಿದ್ದೀರಿ. ಮ್ಯಾಂಡ್ರೂವ್ ಒಪ್ಪಂದದ ಪ್ರಕಾರ ಕಿತ್ತೂರಿನ ಮೇಲೆ ನಮಗೆ ಅಧಿಕಾರವಿದೆ.
ಏನಂದಿ? ಕಿತ್ತೂರ್ ಮ್ಯಾಗ್ ನಿಮ್ಮ ಅಧಿಕಾರವೇ? ಕಿತ್ತೂರೇ ನಿಮ್ಮಪ್ಪ ತಾತಂದಿರ್ ಗಳಿಸಿದ ಆಸ್ತಿ ಏನ? ಎಂಜಲು ನಾಯಿಗಳಿಗೆ ರೊಟ್ಟಿ ಚೆಲ್ಲಿ ಅಂಜದೆ ಮನೆಯೊಳಗೆ ನುಗ್ಗಿ ವಂಚನೆಯಿಂದ ಕೊರಳು ಕುಯ್ಯುವ ಸ್ವಭಾವ ಕನ್ನಡಿಗರದಲ್ಲ. ಹೋಗ್, ಬಿಟ್ಟೀನಿ. ಜೀವದಾನ ಮಾಡೀನಿ, ಹೋಗೋ.
ಚೆನ್ನಮ್ಮ, ನೀನು ಸಿಡಿಮದ್ದಿನ ಮೇಲೆ ಕುಳಿತು ಬೆಂಕಿ ಹಿಡಿದು ಆಟವಾಡುತ್ತಿದ್ದಿ.
ಬದುಕುವ ಆಸೆ ನಿಮಗೂ ಇಲ್ಲ, ನಿಮ್ಮನ್ನು ಉಳಿಸುವ ಆಸೆ ನಮಗೂ ಇಲ್ಲ. ರಾಯಣ್ಣ, ಸಿದ್ಧಪಡಿಸಿಕೋ ನಮ್ಮ ಸೇನೆಯನ್ನು. ಸೈನಿಕರೇ, ಹಾರಿಸಿ ನಮ್ಮ ಸಿಡಿಮದ್ದುಗಳನ್ನು. ಏಕೆ ನಮ್ಮ ತೋಪುಗಳು ಸಿಡಿಯುತ್ತಿಲ್ಲ?
ತಾಯಿ.
ಮೋಸ ವಂಚನೆ ನಾಡ ದ್ರೋಹಿಗಳು, ಹಿಡಿದು ಬಡಿದರು ನೆನೆದು ಮಣ್ಣ ಸೇಡು.
ಅಯ್ಯೋ ತಾಯಿ, ಏಕೆ ಹೀಗೆ ಮಾಡಿಬಿಟ್ಟಿರಿ? ಈ ರಾಯಣ್ಣ ನಿಮ್ಮ ಕಣ್ಣ ಮುಂದೆ ಬರಲಿಲ್ಲವೇ? ಈ ನಮ್ಮ ಸೈನಿಕರ ಕಿಡಿ ಮರೆತು ಹೋದಿರಾ? ಯವ್ವ, ಏಕೆ ಹೀಗೆ ಮಾಡಿಬಿಟ್ಟಿರಿ? ಓ ದೇವಾ, ಮಹಾದೇವ, ಕಿತ್ತೂರಿನ ಮೇಲೆ ಏಕೆ ನಿನಗಿಷ್ಟು ಕೋಪ? ತಾಯಿ, ಚಿಂತೆ ಪಡದಿರು. ಕಿತ್ತೂರಿನ ಕೆಚ್ಚೆದೆಯ ಕಲಿಗಳ ಶತ್ರು ಸೈನ್ಯದ ಮೇಲೆ ಚಂಡಮಾರುತದಂತೆ ಮುನ್ನುಗ್ಗಿ ಅವರ ಶಿರಗಳನ್ನು ಚೆಂಡಾಡುತ್ತೇನೆ. ಸತ್ತರೆ ಸ್ವರ್ಗ, ಬದುಕಿದರೆ ಸ್ವಾತಂತ್ರ್ಯ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಜಗ್ಗದು ಜಗ್ಗದು ಯಾರಿಗೂ ಜಗ್ಗದು ಇಂಡಿಯಾ, ಅಗ್ಗದ ಅರಸನಿಗೆಂದಿಗೂ ಕುಗ್ಗದು ಇಂಡಿಯಾ, ನಮ್ಮ ಇಂಡಿಯಾ, ಬೆವರಿನ ಇಂಡಿಯಾ. ಜಗ್ಗದು ಜಗ್ಗದು ಯಾರಿಗೂ ಜಗ್ಗದು ಇಂಡಿಯಾ. ಬಿಡುಗಡೆಯ ಬೆಳಕನ್ನು ಚೆಲ್ಲೋ ಬಂಡಾಯದ ಗುಂಡಿಗೆ.
ರಾಯಣ್ಣ, ಏ ಕೊಡ ಖಡ್ಗ ಇಲ್ಲಿ. ಆರಾಮಾಗಿ ಸ್ನಾನ ಮಾಡಿ ಬಟ್ಟೆ ಹಾಕು.
ಲಕ್ಕಪ್ಪ, ಏನಿದು? ಏನ್ ಮಾಡಕತ್ತಿ? ಥೂ, ನಿನ್ ಜನ್ಮಕ್ಕೆ ಕಿತ್ತೂರಂತದ್ ಏನೇ ಮಾಡಿತ್ತು ನಿಮ್ಗ? ಅನ್ನ ತಿನ್ ತಟ್ಟ್ಯಾಗ ಸಗಣಿ ಸಗಣಿ ಹಾಕಿರಿ.
ನಮ್ ಸಾಹೇಬ್ರು ಹೇಳ್ಯಾರ, ನಿನಗೆ ಹಿಡಿದು ಕೊಟ್ರ ಕಿತ್ತೂರು ನಮ್ದ ಅಂತ ದಸ್ತಕತ್ ಮಾಡ್ಯಾರ. <laughs> ಏ, ಏನ್ ಇವನ್ ಮಾತ್ ಕೇಳಾಕತ್ತೀರಿ? ಎಳ್ಕೊಂಡು ಹೋಗ್ರಲಿ.
ನೀ ಮೆಟ್ಟಿದ ಮಣ್ಣ ಮರೆತಿರುವೆ, ಎಲ್ಲಿಗೆ ಅಂತ ಹೊರಟಿರುವೆ? ಕೋಟಿ ಕೊಪ್ಪರಿಗೆ ಗಳಿಸಿದರು ಜನರಿಗಾಗಿ ನೀ ತ್ಯಜಿಸಿರುವೆ. ತ್ಯಾಗದ ಅರಮನೆಯ ಓಡಳ ಯಜಮಾನ, ನಿನಗ್ಯಾಕೆ ಅವಮಾನ?
ಅವ್ವ, ತನ್ನ ಹೆತ್ತ ಮಕ್ಕಳಿಗೆ ವಿಷ ಉಣ್ಸವಂತ ನಮ್ಮವರೇ ನಮ್ಗೆ ಮೋಸ ಮಾಡ್ಬಿಟ್ರು. ನಿಮ್ಮಲ್ಲಿರೋ ಕಿಚ್ಚನ್ನ ಎಂದಿಗೂ ಹಾರಕ್ ಬಿಡ್ಬೇಡ್ರಿ. ಇನ್ ಮುಂದಾದ್ರೂ ನೀವೆಲ್ಲ ಒಂದಾಗಿ ಈ ಲಕ್ಕಪ್ಪ ಲಿಂಗನ್ಗೌಡ ಅಂತರ್ನ ಅಲ್ಲೇ ಹೂತಾಕ್ಬಿಡ್ರಿ. ಹಚ್ರಿ ಕ್ರಾಂತಿ ಜ್ಯೋತಿಯನ್ನ, ಹೂದ್ರಿ ಗೆಲುವಿನ ಕಹಳೆಯನ್ನ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ.
ಸಾವನ್ನಪ್ಪಲು ಕಾರಣ ಬೇರೆಯೇ ಇದೆ. ಭಗತ್ ಸಿಂಗ್ರನ್ನ ಎಷ್ಟು ಮೋಸದಿಂದ ಸಾಯಿಸ್ತಾರೆ ಗೊತ್ತಾ? ಹೀಗೆ ಕೆಚ್ಚೆದೆಯ ವೀರ ಭಗತ್ ಸಿಂಗ್ನ ಇತಿಹಾಸವನ್ನ ಕೇಳಿದರೆ ನಿಮ್ಮ ರಕ್ತ ಕುದಿಯುವುದು ಖಚಿತ. 27 ಸೆಪ್ಟೆಂಬರ್ 1900.
ಸನ್ಮಾನ ಸಮಾರಂಭ ಕಾರ್ಯಕ್ರಮ.
ಮಕ್ಕಳ ಸಹಾಯವಾಣಿಯನ್ನ, ನೂತನ ಲೋಗೋವನ್ನ ಈಗ ಮಾಡಿದಂತ ಮಕ್ಕಳಿಗೆ ಸನ್ಮಾನ.
Ready ready.
ಸನ್ಮಾನವನ್ನ ಸ್ವೀಕರಿಸಿದಂತ ಎಲ್ಲ ತಾಲೂಕು ಆಡಳಿತದ ಎಲ್ಲ ಹಿರಿಯ ಅಧಿಕಾರಿಗಳಿಗೆ, ಎಲ್ಲ ಪುರಸಭಾ ಬಂಧುಗಳಿಗೆ, ಅಧ್ಯಕ್ಷರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದಂತ ಎಲ್ಲ ಸಹೃದಯ ಅಭಿನಂದನೆಗಾರರಿಗೆ ಆನೇಕಲ್ ತಾಲೂಕು ರಾಷ್ಟ್ರೀಯ ಸಮಿತಿಯ ಪರವಾಗಿ ಕೂಡ ಧನ್ಯವಾದಗಳು. ಈಗ ತ್ವರಿತ ಪ್ರಗತಿಯನ್ನ ಸಾಧಿಸಲು ಕಾರಣಕರ್ತ ಅಧಿಕಾರಿಗಳು, ಗ್ರಾಮ ಸಹಾಯಕರು, ಇವರೆಲ್ಲರ ಜೊತೆಗೆ ಸೇವೆಯನ್ನು ಸಲ್ಲಿಸಿದಂತ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸುತ್ತಾ, ಹೋಬಳಿ ಮಟ್ಟದಲ್ಲಿ ಈ ಒಂದು ಸನ್ಮಾನ ಕಾರ್ಯಕ್ರಮ. ಮಂಜುನಾಥ್ ಸರ್, ಎಲ್ಲ ಇದರಲ್ಲಿ ಪೊಲೀಸ್ ಇಲಾಖೆಯ ಶ್ರೀಯುತ ರಾಘವೇಂದ್ರ ರಾಜು ಅವರು ಹಾಗೂ ಭೂಮಾಪನ ಇಲಾಖೆಯ ಚಂದ್ರಶೇಖರ್ ಅವರು, ಹಾಗೆಯೇ ಪ್ರಾರಂಭ ಮಾಡೋಣ.